ಸ್ನೇಹಿತರೆ ನಮಸ್ಕಾರ. ಜೀವನದಲ್ಲಿ ಎಂದು ಮರೆಯಲಾಗದಂತಹ, ಮನುಷ್ಯತ್ವವನ್ನೇ ಪ್ರಶ್ನೆ ಮಾಡುವಂತಹ ಒಂದು ಹೃದಯ ವಿದ್ರಾವಕ ಘಟನೆ ಇದು. ಈ ಘಟನೆ ನಡೆಯುವುದು ನೆರೆಯ ತಮಿಳುನಾಡಿನ ಗಡಿಭಾಗದಲ್ಲಿರುವಂತಹ ಕೆಳಮಂಗಲಂ ಸಮೀಪದ ಬೆನ್ನಟ್ಟಿಯಲ್ಲಿ. ಇದು ಕೇವಲ ಒಂದು ಅಪರಾಧದ ವರದಿಯಲ್ಲ, ಬದಲಿಗೆ ಕಾಮದ ದಾಹ ಮತ್ತು ಮಮಕಾರದ ಕೊರತೆ ಒಂದು ಮುಗ್ಧ ಜೀವವನ್ನ ಹೇಗೆ ಬಲಿ ತೆಗೆದುಕೊಂಡಿತು ಎಂಬುದರ ಭಯಾನಕ ಘಟನೆ ಇದು. ಕೇವಲ 5 ತಿಂಗಳ ಹಸುಗೂಸು ತನ್ನ ಹೆತ್ತ ತಾಯಿ ಮತ್ತು ಆಕೆಯ ಸಲಿಂಗಕಾಮಿ ಸಂಗಾತಿಯ ಕ್ರೂರ ನಿರ್ಧಾರಕ್ಕೆ ಬಲಿಯಾಗಿದೆ. ತಮಗೆ ಅಡ್ಡಿಯಾಗಿದ್ದಾನೆ ಎಂಬ ಒಂದೇ ಒಂದು ಕಾರಣಕ್ಕೆ ಹೆತ್ತ ಮಗುವಿನ ಕೊಲೆಗೆ ನಿರ್ಧರಿಸಿರುವಂತಹ ಆ ತಾಯಿಯ ಕೃತ್ಯದ ವಿವರಗಳನ್ನು ಕೇಳಿದ್ರೆ ನಿಮ್ಮ ಮನಸ್ಸು ಮರುಗುಟ್ಟುತ್ತೆ. ಏನೂ ಅರಿಯದ ಕಂದಮ್ಮ ಬಲಿಯಾಗಿದ್ದಾದರೂ ಹೇಗೆ, ಸತ್ಯ ಬಯಲಾಗಿದ್ದಾದರೂ ಹೇಗೆ? ಕಂಪ್ಲೀಟ್ ಡೀಟೇಲ್ಸ್ಗಳನ್ನು ನಾನು ನಿಮಗೆ ನೀಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯಮಾಡಿ ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ಫೇಸ್ಬುಕ್ಕನ್ನು ಫಾಲೋ ಆಗಿ. ಈ ಘಟನೆಯ ಕೇಂದ್ರ ಬಿಂದುವಾಗಿರುವ ಪಾತ್ರಗಳು ಮೂರು. ಮೊದಲನೆಯವರು ಪತಿ ಸುರೇಶ್ ಮತ್ತು ಆರೋಪಿ ಭಾರತಿ, 26 ವರ್ಷ. ಎರಡನೆಯವರು ಭಾರತೀಯ ಸಲಿಂಗಕಾಮಿ ಸಂಗಾತಿ, 22 ವರ್ಷದ ಯುವತಿ ಸುಮಿತ್ರಾ. ಸುರೇಶ್ ಮತ್ತು ಭಾರತಿ ಮದುವೆಯಾಗಿ 5 ವರ್ಷಗಳಾಗಿತ್ತು. ಅವರಿಗೆ ಈಗಾಗಲೇ ಇಬ್ಬರು ಹೆಣ್ಮಕ್ಕಳು ಮತ್ತೆ ತೀರಾ ಇತ್ತೀಚೆಗೆ ಜನಿಸಿರುವಂತಹ ಗಂಡು ಮಗುವಿತ್ತು. ಒಂದು ಸುಂದರ ಕುಟುಂಬವಾಗಿ ಕಾಣಬೇಕಿದ್ದ ಈ ಸಂಬಂಧದಲ್ಲಿ ಸ್ಥಳೀಯ ಯುವತಿ ಸುಮಿತ್ರಾಳ ಪ್ರವೇಶದಿಂದ ಬಿರುಕು ಶುರುವಾಯಿತು. ಏರಿಯಾದಲ್ಲೇ ಇದ್ದ ಸುಮಿತ್ರಾಳೊಂದಿಗೆ ಭಾರತಿ ಸ್ನೇಹವನ್ನ ಬೆಳೆಸಿಕೊಂಡ್ಲು. ಆರಂಭದಲ್ಲಿ ಇದು ಸಾಮಾನ್ಯ ಸ್ನೇಹವಾಗಿ ಕಂಡರೂ ಕೂಡ ಶೀಘ್ರದಲ್ಲಿ ಅದು ಅಪಾಯಕಾರಿ ತಿರುವನ್ನು ಪಡೆದುಕೊಂಡಿತ್ತು. ಇಬ್ಬರ ನಡುವಿನ ಸ್ನೇಹವು ಸಲಿಂಗಕಾಮದ ಆಕರ್ಷಣೆಗೆ ತಿರುಗಿತು. ಪತಿ ಸುರೇಶ್ ಮನೆಯಲ್ಲಿ ಇಲ್ಲದಿದ್ದಾಗ ಈ ಇಬ್ಬರು ಮಹಿಳೆಯರು ಭಾರತೀಯ ಮನೆಯಲ್ಲಿ ಪರಸ್ಪರ ತಮ್ಮ ಲೈಂಗಿಕ ಬಯಕೆಗಳನ್ನು ಈಡೇರಿಸಿಕೊಳ್ತಾ ಇದ್ರು. ಈ ಅಕ್ರಮ ಸಂಬಂಧ ಕಳೆದ 4 ವರ್ಷಗಳಿಂದ ನಿಗೂಢವಾಗಿ ಸಾಗಿತ್ತು. ಕುಟುಂಬದ ಕಣ್ಣು ತಪ್ಪಿಸಿ, ಸಮಾಜದ ಕಣ್ಣು ತಪ್ಪಿಸಿ ಈ ಇಬ್ಬರು ತಮ್ಮದೇ ಪ್ರಪಂಚವನ್ನ ಸೃಷ್ಟಿ ಮಾಡಿಕೊಂಡಿದ್ರು. 4 ವರ್ಷಗಳ ಕಾಲ ಈ ಸಂಬಂಧ ಹೇಗೆ ಉಳಿಯಿತು ಮತ್ತು ಎಷ್ಟು ಆಳವಾಗಿ ಬೇರೂರಿತ್ತು ಎಂಬುದನ್ನು ನೋಡಿದರೆ ನಿಮಗೆ ಆಶ್ಚರ್ಯವಾಗುತ್ತೆ. ತಮ್ಮ ಕಾಮದಾಟಕ್ಕೆ ಯಾರೂ ಅಡ್ಡಿಯಾಗದಂತೆ ನೋಡಿಕೊಳ್ಳಲು ಅವರು ಅತ್ಯಂತ ಖಾಸಗಿಯಾಗಿ ನಡೆದುಕೊಳ್ತಾ ಇದ್ರು. ಇಬ್ಬರು ಮಾತನಾಡಿಕೊಳ್ಳಲು ಬೇರೆಯದೇ ಮೊಬೈಲ್ ಫೋನ್ಗಳನ್ನು ಇಟ್ಕೊಂಡಿದ್ರು. ಸ್ನಾನ ಮಾಡುವಾಗ ನಗ್ನವಾಗಿ ವಿಡಿಯೋ ಕಾಲ್ ಮಾಡುವಷ್ಟು ಅವರ ಸಂಬಂಧ ತೀವ್ರವಾಗಿತ್ತು. ಪರಸ್ಪರ ಕಿಸ್ ಮಾಡುತ್ತಾ ಫೋಟೋ ಕ್ಲಿಕ್ ಮಾಡಿ ಹಂಚಿಕೊಳ್ತಾ ಇದ್ರು. ತಮ್ಮ ಪ್ರೀತಿಯನ್ನ ಪ್ರದರ್ಶನ ಮಾಡಲು ಭಾರತಿ ತನ್ನ ಎದೆ ಮೇಲೆ ಸುಮಿ ಅಂತ ಟ್ಯಾಟೂ ಸಹ ಹಾಕಿಸ್ಕೊಂಡಿದ್ಲು. ಕೇವಲ ಇಷ್ಟೇ ಅಲ್ಲ, ಇಬ್ಬರು ಒಟ್ಟಾಗಿ ಚಾಕುವಿನಿಂದ ಕೈ ಕೊಯ್ದುಕೊಂಡು ಪರಸ್ಪರ ತಮ್ಮ ಬದ್ಧತೆಯನ್ನ ತೋರಿಸಿದ್ರು. ತಮ್ಮ ಫೋಟೋಗಳನ್ನು ಹಾಕಿ ರೀಲ್ಸ್ ವಿಡಿಯೋಗಳನ್ನು ಸಹ ಮಾಡಿ ಸಂಭ್ರಮ ಪಟ್ಟಿದ್ರು. ಸಂಕ್ಷಿಪ್ತವಾಗಿ ಹೇಳಬೇಕೆಂದ್ರೆ ಅವರು ಒಂದು ಗಂಡು ಹೆಣ್ಣಿನ ಪ್ರೇಮ ಸಂಬಂಧಕ್ಕೆ ಇರುವಷ್ಟೇ ಬದ್ಧತೆ ಮತ್ತು ತೀವ್ರತೆಯನ್ನ ತಮ್ಮ ಈ ಸಲಿಂಗ ಕಾಮದ ಸಂಬಂಧದಲ್ಲಿ ಇಟ್ಕೊಂಡಿದ್ರು.
ಈ ಎಲ್ಲ ರಹಸ್ಯಗಳ ನಡುವೆ 5 ತಿಂಗಳ ಹಿಂದೆಯಷ್ಟೇ ಭಾರತಿ ಗಂಡು ಮಗುವಿಗೆ ಜನ್ಮ ಕೊಟ್ಲು. ಈ ಮುಗ್ಧ ಕಂದಮ್ಮನ ಜನನವೇ ಆ ಇಬ್ಬರ ಸಂಬಂಧದಲ್ಲಿ ಭೂಕಂಪನ ಸೃಷ್ಟಿ ಮಾಡಿತು. ಮಗು ಬಂದ ನಂತರ ತಾಯಿ ಭಾರತಿಯ ಗಮನವು ಸಂಪೂರ್ಣವಾಗಿ ಮಗುವಿನತ್ತ ಹರಿಯಿತು. ಇದು ಸಲಿಂಗಕಾಮಿ ಸಂಗಾತಿ ಸುಮಿತ್ರಾಳಲ್ಲಿ ಅಸಮಾಧಾನ ಮತ್ತು ಈರ್ಷೆಯನ್ನ ಹುಟ್ಟಿಸಿತು. ಮಗು ಬಂದ ದಿನದಿಂದ ಭಾರತಿ ನನ್ನನ್ನು ಅವಾಯ್ಡ್ ಮಾಡ್ತಾ ಇದ್ದಾಳೆ ಅಂತ ಸುಮಿತ್ರಾ ದೂರು ಹೇಳಲು ಶುರು ಮಾಡಿದ್ಲು. ಇದೇ ವಿಚಾರವಾಗಿ ಇಬ್ಬರ ಮಧ್ಯೆ ಆಗಾಗ ಜಗಳ ಕೂಡ ಆಗ್ತಾ ಇತ್ತು. ಕಿತ್ತಾಟಗಳು ಕೂಡ ನಡೆಯತೊಡಗಿದ್ವು. ಸುಮಿತ್ರಾಳಿಗೆ ಮಗುವಿನ ಮೇಲೆ ದ್ವೇಷ ಬೆಳೆಯಿತು. ಈ ಎಲ್ಲ ಗಲಾಟೆಗೆ ಮಗುವೇ ಕಾರಣ, ಆದ್ದರಿಂದ ನಮ್ಮ ಸಂಬಂಧ ಹಾಳಾಗ್ತಿದೆ ಅಂತ ಆಕೆ ಭಾರತೀಯ ಮನಸ್ಸಿನಲ್ಲಿ ವಿಷ ಬೀಜ ಬಿತ್ತಿದ್ಲು. ಸಂಬಂಧದ ಮೇಲಿನ ದಾಹ ಮತ್ತು ಮಮಕಾರದ ಕೊರತೆ ತಾಯಿ ಭಾರತಿಯನ್ನ ಕುರುಡಾಗಿಸಿತ್ತು. ಸಂಗಾತಿಯ ಮಾತಿಗೆ ಮರುಳಾಗಿ ತನ್ನ 5 ತಿಂಗಳ ಕಂದಮ್ಮನನ್ನ ಕೊಲೆ ಮಾಡಲು ಆಕೆ ನಿರ್ಧಾರ ಮಾಡಿದ್ಲು. ನಿರ್ಧರಿಸಿದಂತೆ ಭಾರತಿ ಆ ಮುಗ್ಧ ಮಗುವನ್ನ ಉಸಿರುಗಟ್ಟಿಸಿ ಕೊಲೆ ಮಾಡಿದ್ದಾಳೆ. ಆ ಮುದ್ದಾದ ಕಂದಮ್ಮನ ಪ್ರಪಂಚವು ಅಷ್ಟಕ್ಕೆ ಕೊನೆಗೊಂಡಿತು. ಕೊಲೆ ಮಾಡಿದ ನಂತರ ವಿಷಯವನ್ನ ಮುಚ್ಚಿ ಹಾಕಲು ಆಕೆ ಒಂದು ಕಥೆಯನ್ನು ಕಟ್ಟಿದ್ಲು. ಮಗು ಹಾಲು ಕುಡಿಯುವಾಗ ನೆತ್ತಿಗೇರಿ ಸಾವನ್ನಪ್ಪಿದೆ ಅಂತ ಕುಟುಂಬಸ್ಥರನ್ನ ನಂಬಿಸಿದ್ಲು. ಮಗುವಿನ ತಂದೆ ಸುರೇಶ್ ಸೇರಿದಂತೆ ಕುಟುಂಬಸ್ಥರು ತಮ್ಮದೇ ದುರದೃಷ್ಟ ಅಂತ ತಿಳಿದು ಮಗುವಿನ ಅಂತ್ಯ ಸಂಸ್ಕಾರವನ್ನು ಸಹ ಮಾಡಿದ್ರು. ಎಲ್ಲವೂ ಸುಖಾಂತ್ಯ ಕಂಡಿತು ಎಂದುಕೊಂಡಾಗ ವಿಧಿ ಬೇರೆಯದ್ದೇ ಆಟ ಆಡುತ್ತಿತ್ತು. ಮಗು ಸತ್ತು ಅಂತ್ಯ ಸಂಸ್ಕಾರವೂ ಮುಗಿದು ಹೋಗಿತ್ತು. ಎಲ್ಲವೂ ಮುಗಿಯಿತು ಎಂದು ಭಾರತಿ ಮತ್ತು ಸುಮಿತ್ರಾ ಅಂದ್ಕೊಂಡಿದ್ರು. ಆದರೆ ಕಠಿಣ ಸತ್ಯ ಎಷ್ಟೇ ಆಳದಲ್ಲಿ ಹೋಗಿದ್ರು ಕೂಡ ಹೊರಬರುತ್ತದೆ ಎಂಬುದಕ್ಕೆ ಈ ಘಟನೆಯೇ ಸಾಕ್ಷಿಯಾಯಿತು. ಘಟನೆ ನಡೆದ ಕೆಲ ದಿನಗಳ ನಂತರ ಮನೆಯಲ್ಲಿ ಭಾರತಿ ಮತ್ತು ಸುಮಿತ್ರಾ ಬಳಸುತ್ತಿದ್ದ ರಹಸ್ಯ ಮೊಬೈಲ್ ಫೋನನ್ನು ಪತಿ ಸುರೇಶ್ಗೆ ಸಿಕ್ಕಿತು. ಆ ಫೋನ್ ತೆರೆದಾಗ ಸುರೇಶ್ಗೆ ಇಡೀ ಜಗತ್ತೇ ತಲೆ ಕೆಳಗಾದಂತಹ ಅನುಭವ ಆಯಿತು. ಆ ಮೊಬೈಲ್ನ ಗ್ಯಾಲರಿ ಮತ್ತು ಚಾಟ್ಗಳಲ್ಲಿ ಕಂಡ ದೃಶ್ಯಗಳು ಎಂಥವರನ್ನು ಕೂಡ ಬೆಚ್ಚಿ ಬೀಳಿಸುವಂತಿತ್ತು. ಪತ್ನಿ ಭಾರತಿ ಮತ್ತು ಸುಮಿತ್ರಾ ಅವರ ಸಲಿಂಗ ಕಾಮದ ಫೋಟೋಗಳು, ವಿಡಿಯೋಗಳು ಮತ್ತು ಚಾಟ್ಗಳು ಆತನ ಕಣ್ಣ ಮುಂದೆ ಬಂದವು. ಇದಕ್ಕಿಂತಲೂ ಮುಖ್ಯವಾಗಿ ಆ ಚಾಟ್ಗಳಲ್ಲಿ ಮಗುವಿನ ಕೊಲೆಯ ಕುರಿತು ರಹಸ್ಯ ಸಂಭಾಷಣೆಗಳು ಕೂಡ ಇದ್ವು. ತನ್ನ ಪತ್ನಿಯ ಅನೈತಿಕ ಸಂಬಂಧ ಮತ್ತು ಆಕೆ ತನ್ನ ಮಗುವನ್ನ ಕೊಲೆ ಮಾಡಿದ ಭೀಕರ ಸತ್ಯ ಅರಿವಾದಾಗ ಸುರೇಶ್ಗೆ ಆಘಾತವಾಯಿತು. ತಕ್ಷಣವೇ ಅವರು ಈ ಬಗ್ಗೆ ಪೊಲೀಸರಿಗೆ ದೂರು ನೀಡುವುದಾಗಿ ಭಾರತಿಗೆ ತಿಳಿಸಿ ಮನೆಯಿಂದ ಹೊರಟು ಹೋದರು. ಈ ವೇಳೆ ಗಾಬರಿಗೊಂಡ ಭಾರತಿ ಪತಿಗೆ ಫೋನ್ ಮಾಡಿ ಕರೆ ಮಾಡಿದ್ಲು. ಆ ಫೋನ್ ಕರೆಯಲ್ಲೇ ಆಕೆ ತನ್ನ ತಪ್ಪನ್ನ ಒಪ್ಕೊಂಡ್ಲು. ಮಗುವನ್ನ ತಾನೇ ಕೊಲೆ ಮಾಡಿರುವುದಾಗಿ ಸ್ವಂತ ಒಪ್ಕೊಂಡ ಆಡಿಯೋ ಕೂಡ ಸಿಕ್ತು. ಸುರೇಶ್ಗೆ ಅತ್ಯಂತ ಮಹತ್ವದ ಸಾಕ್ಷಿ ಆಯಿತು. ತಕ್ಷಣ ಸುರೇಶ್ ಆ ಆಡಿಯೋ ಮತ್ತು ವಿಡಿಯೋ ಮತ್ತು ಫೋಟೋಗಳ ಸಮೇತ ಕೆಳಮಂಗಲಂ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲು ಮಾಡಿದ್ರು. ಸುರೇಶ್ ನೀಡಿದ ದೂರಿನ ಆಧಾರದ ಮೇಲೆ ಪೊಲೀಸರು ತಕ್ಷಣವೇ ಕಾರ್ಯಪ್ರವೃತ್ತರಾದರು. ಕೆಳಮಂಗಲಂ ಪೊಲೀಸ್ ಠಾಣೆಯಲ್ಲಿ ಭಾರತಿ ಮತ್ತು ಸುಮಿತ್ರಾ ಇಬ್ಬರ ವಿರುದ್ಧ ಕೊಲೆ ಪ್ರಕರಣ ದಾಖಲಾಯಿತು.
ಇದು ಕೇವಲ ಕೊಲೆಯಲ್ಲ, ಸಾಕ್ಷ್ಯ ನಾಶದ ಪ್ರಯತ್ನವೂ ಆಗಿತ್ತು. ಹೀಗಾಗಿ ತಹಶೀಲ್ದಾರ್ ಗಂಗೈ ಅವರ ಸಮ್ಮುಖದಲ್ಲಿ ಕಾನೂನು ಪ್ರಕ್ರಿಯೆಗಳನ್ನು ಅನುಸರಿಸಲಾಯಿತು. ಈಗಾಗಲೇ ಅಂತ್ಯ ಸಂಸ್ಕಾರ ಮಾಡಿದ್ದ ಗುಂಡಿಯಿಂದ ಮಗುವಿನ ದೇಹವನ್ನ ಹೊರತೆಗೆದು ಸತ್ಯಾಂಶವನ್ನ ಪತ್ತೆ ಹಚ್ಚಲು ಮರಣೋತ್ತರ ಪರೀಕ್ಷೆ ನಡೆಸಲಾಯಿತು. ಇಬ್ಬರು ಸಲಿಂಗಕಾಮಿ ಆರೋಪಿಗಳಾದ ಭಾರತಿ ಮತ್ತು ಸುಮಿತ್ರಾ ಅವರನ್ನ ಪೊಲೀಸರು ಬಂಧಿಸಿದ್ದಾರೆ, ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಸಂಬಂಧದ ಮೇಲಿನ ದಾಹ ಮತ್ತು ಮಮಕಾರದ ಕೊರತೆ ಒಂದು ಮುಗ್ಧ ಜೀವವನ್ನ ಬಲಿ ತೆಗೆದುಕೊಂಡ ಈ ಘಟನೆ ಮಾನವ ಸಂಬಂಧಗಳ ಸಂಕೀರ್ಣತೆ ಮತ್ತು ಅಪರಾಧದ ಕ್ರೂರ ಮುಖವನ್ನು ಅನಾವರಣಗೊಳಿಸಿದೆ. ಈ ಪ್ರಕರಣದ ಕಾನೂನು ಹೋರಾಟ ಇನ್ನೂ ಕೂಡ ಮುಂದುವರಿಯುತ್ತೆ. ಈ ಬಗ್ಗೆ ಡೀಟೇಲ್ಸನ್ನು ಕೊಡ್ತಾ ಹೋಗ್ತೀನಿ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ಕನ್ನು ದಯಮಾಡಿ ಫಾಲೋ ಆಗಿ. ಧನ್ಯವಾದ ಕರ್ನಾಟಕ.